ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕು ವ್ಯಾಪ್ತಿಯ ಹುಲಿಕೆರೆ ಭಾಗದ ಪ್ರಮುಖ ಕೆರೆಯಾದ ಬೆರಟಿಕೆರೆಯು ಕೋಡಿ ಬಿದ್ದ ಹಿನ್ನೆಲೆ ಹುಲಿಕೆರೆಯ ಪುರಾಣ ಪ್ರಸಿದ್ಧ ಶ್ರೀ ದೊಡ್ಡಮಠದ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಶಾಸಕರು ಮತ್ತು ಸ್ಥಳೀಯ ಮುಖಂಡರು ಬೆರಟಿಕೆರೆಗೆ ಬಾಗಿನ ಅರ್ಪಿಸಿದರು. ಕ್ಷೇತ್ರದ ಅಭಿವೃದ್ಧಿಗಾಗಿ ಒಟ್ಟಾಗಿ ಕೆಲಸ ಮಾಡುತ್ತೇವೆ ಎಂಬ ಇಂಗಿತ ವ್ಯಕ್ತಪಡಿಸಿದ ಶಾಸಕರು, ಈ ಭಾಗದ ಬಹುಬೇಡಿಕೆಯ ಅಯ್ಯನಕೆರೆಯಿಂದ ಬೆರಟಿಕೆರೆಗೆ ನೀರು ತರುವ ಯೋಜನೆಗೆ ಕಳೆದ ಶಾಸಕರ ಅವಧಿಯಲ್ಲಿಯೇ ಒಂಬತ್ತು ಕೋಟಿ ಅನುದಾನ ಬಿಡುಗಡೆಯಾಗಿದ್ದು, ತಾಂತ್ರಿಕ ಕಾರಣಗಳಿಂದ ಹಿನ್ನಡೆಯಾಗಿತ್ತು.
ಗಾಯತ್ರಿ ಶಾಂತಗೌಡರವರು, ಪಂಚಾಯಿತಿಯ ಎಲ್ಲ ಗೌರವಾನ್ವಿತ ಉಪಾಧ್ಯಕ್ಷರು ಮತ್ತು ಎಲ್ಲ ಗೌರವಾನ್ವಿತ ಸದಸ್ಯರುಗಳು, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಾಡಿ ಮನೆ ಸತೀಶ್ ಅವರು ಮತ್ತು ಹುಲಿಕೆರೆ ಪಂಚಾಯಿತಿಯ ಎಲ್ಲ ಪ್ರಮುಖರು ಮತ್ತು ನಮ್ಮ ಪಿಳ್ಳನಹಳ್ಳಿ ಗ್ರಾಮ ಪಂಚಾಯಿತಿ ರಮೇಶ್ ಅವರು, ಲೋಕೇಶ್ ಅವರು, ಮಂಜು, ಆನಂದ್, ಶಿವ ಶಿವಮೂರ್ತಿ ಎಲ್ಲರ ಸಮ್ಮುಖದಲ್ಲಿ ಸಿ ಟಿ ರವಿಯವರೇ ಮಂಜೂರಾತಿ ಮಾಡಿಸಿದಂಥ ಹುಲಿಕೆರೆ, ಬೆರಟಿಕೆರೆ, ಅಯ್ಯನಕೆರೆ ಕೋಡಿಯಿಂದ ಬಂದಿರತಕ್ಕಂಥ ಒಂಬತ್ತು ಕೋಟಿ ಚಿಲ್ಲರೆಯ ಕಾಮಗಾರಿ ಪ್ರಾರಂಭ ಆಗಿದೆ.
ಆದರೆ ಯೋಜನೆಯು ಪುನರಾರಂಭಗೊಂಡಿದ್ದು ಕಾಮಗಾರಿ ಆರಂಭಿಸುವುದಾಗಿ ತಿಳಿಸಿದರು.
ಅದು ತಾಂತ್ರಿಕ ಕಾರಣಕ್ಕೆ ಪ್ರಾರಂಭ ಆಗಿರಲಿಲ್ಲ. ಅದನ್ನು ತಾಂತ್ರಿಕ ಕಾರಣ ಕ್ಲಿಯರ್ ಮಾಡಿ ಈಗಾಗಲೇ ಕಾಮಗಾರಿ ಪ್ರಾರಂಭ ಇರೋದ್ರಿಂದ ಮುಂದಿನ ದಿನ ಮುಂದಿನ ವರ್ಷದಲ್ಲಿ ಕಂಡ್ ಕಂಡ್ ಖಂಡಿತ ಇನ್ನು ಸತತವಾಗಿ ಈ ಕೆರೆ ಪ್ರತಿ ವರ್ಷ ಕೋಡಿ ಬೀಳ್ತದೆ. ಅದಕ್ಕೆ ನಮ್ಮೆಲ್ಲರೂ ನಾವೆಲ್ಲ ಯಾವುದೇ ಕಾರಣಕ್ಕೂ ಈ ಅಭಿವೃದ್ಧಿ ವಿಷಯದಲ್ಲಿ ಮತ್ತು ರೈತರಿಗೆ ನೀರು ಕೊಡೋ ವಿಷಯದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಪ್ರಯತ್ನವನ್ನು ಮಾಡ್ತೇವೆ ಅನ್ನೋ ಒಂದು ಮಾತನ್ನು ಸಹ ಈ ಸಂದರ್ಭದಲ್ಲಿ ಹೇಳಿ, ದೇವರ ಆಶೀರ್ವಾದ ಯಾವಾಗಲೂ ನಮ್ಮ ರೈತರ ಮೇಲೆ ಇರಲಿ ಅಂತೇಳಿ ಎಲ್ರಿಗೂ ಧನ್ಯವಾದ ಹೇಳ್ತೀನಿ. ನಮಸ್ಕಾರ.
ಅಯ್ಯನಕೆರೆಯಿಂದ ಬೆರಟಿಕೆರೆಗೆ ನೀರು ಹರಿಸುವ ಯೋಜನೆಯಿಂದ ಈ ಭಾಗದ ರೈತರಿಗೆ ಮತ್ತು ಜನಜಾನುವಾರುಗಳಿಗೆ ಸಾಕಷ್ಟು ಅನುಕೂಲವಾಗಲಿದ್ದು, ಈ ಯೋಜನೆಯಿಂದಾಗಿ ಪ್ರತಿ ವರ್ಷವೂ ಈ ಯೋಜನೆಯಿಂದ ಪ್ರತಿ ವರ್ಷವೂ ಬೆರಟಿಕೆರೆಗೆ ಬಾಗಿನ ಬಿಡುವ ಭಾಗ್ಯ ನಮ್ಮದಾಗಲಿ ಎಂದು ಆಶಯ ವ್ಯಕ್ತಪಡಿಸಿದರು.
ನಮ್ಮ ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ತಮ್ಮಯ್ಯನವರು ಸವಿವರವಾಗಿ ಹೇಳಿದ್ದಾರೆ. ನಾವೇನೇ ಮನುಷ್ಯ ಪ್ರಯತ್ನ ಮಾಡಿದ್ರೂ ಕೂಡ ಭಗವಂತನ ಆಶೀರ್ವಾದ ಬೇಕೇ ಬೇಕು. ಭಗವಂತನ ಆಶೀರ್ವಾದ ಇಲ್ಲದೆ ಇದ್ದರೆ ಹುಲ್ಕಡ್ಡಿನೂ ಕೂಡ ಅಲ್ಗಾಡೋದಿಲ್ಲ.
ಸ್ಥಳೀಯ ಶಾಸಕರು ಸೇರಿದಂತೆ ಎಲ್ಲ ಮುಖಂಡರುಗಳು ಒಟ್ಟಾಗಿ ಗಂಗೆ ಪೂಜೆಯನ್ನು ನೆರವೇರಿಸಿದ್ದೇವೆ. ಬೆರಟಿಕೆರೆದು ಒಂಬತ್ತು ಲಕ್ಷದ ಒಂಬತ್ತು ಕೋಟಿ ತೊಂಬತ್ತಾರು ಲಕ್ಷ ರೂಪಾಯಿದ ವೆಚ್ಚದ ಕಾಮಗಾರಿ ಎರಡು ಸಾವಿರದ ಪ ಇಪ್ಪತ್ತರಲ್ಲಿ ನಾವು ಪತ್ರ ಬರೆದು ಕೊನೆಗೆ ಹೀಗೆ ಮಂಜೂರಾತಿಯಾಗಿ ಎರಡು ಸಾವಿರದ ಇಪ್ಪತ್ತ್ಮೂರು ಮಾರ್ಚ್ ಇಪ್ಪತ್ತಾರನೇ ತಾರೀಕು ಭೂಮಿ ಪೂಜೆಯನ್ನು ಕೂಡ ನೆರವೇರಿಸಿದ್ವಿ. ನಂತರ ಚುನಾವಣೆ ನೀತಿ ಸಂಹಿತೆ ಕಾರಣಕ್ಕೆ ಕಾಮಗಾರಿ ಪ್ರಾರಂಭ ಆಗಲಿಲ್ಲ. ಈಗ ತಾಂತ್ರಿಕ ಅಡೆತಡೆಗಳು <clears throat> ನಿವಾರಣೆಯನ್ನು ಮಾಡಿರೋದ್ರಿಂದ ಈ ಕೆಲಸ ಪ್ರಾರಂಭ ಆಗಿದೆ. ವರ್ಷ ಪೂರ್ತಿ ಕೆರೆಗೆ ಬಾಗಿಣ ಬಿಡ್ತಕ್ಕಂಥ ಸುಯೋಗ ಈ ಈ ಗ್ರಾಮ ಪಂಚಾಯಿತಿಗೆ ಲಭ್ಯವಾಗಲಿ ಅಂತೇಳಿ ಪ್ರಾರ್ಥನೆ ಮಾಡಿ, ಇದ್ರ ಜೊತೆ ಜೊತೆಗೆ ಸಾವಿರದ ಇನ್ನೂರ ಎಂಬತ್ತೊಂದು ಕೋಟಿ ರೂಪಾಯಿ ವೆಚ್ಚದ ತರೀಕೆರೆ, ಕಡೂರು, ಚಿಕ್ಕಮಗಳೂರು ಭಾಗದ ಕೆರೆ ತುಂಬಿಸೋ ಯೋಜನೆಯೂ ಕೂಡ ಮೊದಲನೇ ಹಂತ ಪೂರ್ಣಗೊಂಡು ಎರಡನೇ ಹಂತ ಪ್ರಾರಂಭ ಆಗಿದೆ. ಮೂರನೇ ಹಂತಕ್ಕೆ ನಮ್ಮೆಲ್ಲ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದ ಲಕ್ಯ ಮತ್ತು ಸಕ್ಕರೆಪಟ್ಟಣ ಹೋಬಳಿಯ ಎಲ್ಲ ಕೆರೆಗಳು ಭರ್ತಿಯಾಗ್ತವೆ. ಈಗಾಗಲೇ ನಮ್ಮ ತಮ್ಮಯ್ಯನವ್ರು ಹೇಳಿದ ರೀತಿಯಲ್ಲಿ ನಾವು ಅಭಿವೃದ್ಧಿ ವಿಷಯ ಬಂದಾಗ ನಮ್ಮ ಕ್ಷೇತ್ರಕ್ಕೆ, ನಮ್ಮ ಜಿಲ್ಲೆಗೆ ಈ ಹೆಚ್ಚಿನ ಕೆಲಸ ಮಾಡಿಸೋದಕ್ಕೆ ಒಂದಾಗಿ ಒಟ್ಟಾಗಿ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಈ ಒಂದು ಕಾರ್ಯದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲರಿಗೂ ಭಗವಂತ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡಿ ಎಲ್ರಿಗೂ ಅನಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ನಮ್ಮ ಚಿಕ್ಕಮಗಳೂರಿನಲ್ಲಿ ಕರಾವಳಿ ಶೈಲಿಯ ಪಕ್ಕಾ ನಾಟಿ ಟೇಸ್ಟ್ನ ಫಿಶ್ ಖಾದ್ಯಗಳನ್ನ ತಿನ್ಬೇಕು ಅಂದ್ರೆ ತಪ್ಪದೆ ವಿಸಿಟ್ ಕೊಡಿ ಹೊಸದಾಗಿ ಆರಂಭವಾಗಿರುವ ಹೋಟೆಲ್ ಮತ್ಸ್ಯಗೆ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಟ್ಟಿಗೆ ಆರಾಮಾಗಿ ಕೂತು ನಾಟಿ ಸ್ಟೈಲ್ನ ಫಿಶ್ ಮತ್ತು ಚಿಕನ್ ಊಟವನ್ನ ಸವಿಬಹುದು. ಇಲ್ಲಿ ಬಾಳೆಎಲೆಯಲ್ಲಿ ಊಟವನ್ನ ಸರ್ವ್ ಮಾಡ್ತಾರೆ. ಹೋಟೆಲ್ನ ಡೈನಿಂಗ್ ಹಾಲ್, ಅಡುಗೆ ಮನೆಯನ್ನ ಸಖತ್ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಎಲ್ಲ ತರಹದ ಮೀನಿನ ಮಸಾಲ ಫ್ರೈ, ತವಾ ಫ್ರೈ, ಹಾಗೇನೆ ರವಾ ಫ್ರೈಯನ್ನ ಹೋಮ್ ಮೇಡ್ ಮಸಾಲೆಯಲ್ಲಿ ಮಾಡಿಕೊಡ್ತಾರೆ. ಇನ್ನು ಪ್ರತಿ ಬುಧವಾರ ಮತ್ತು ಭಾನುವಾರ ಮತ್ಸ್ಯ ಸ್ಪೆಷಲ್ ಆಗಿ ಕ್ರಾಬ್ ಹಾಗೂ ಸ್ಕ್ವಿಡ್ನ ಘೀ ರೋಸ್ಟ್ ಮತ್ತು ಸುಕ್ಕ ಕೂಡ ಟೇಸ್ಟ್ ಮಾಡಬಹುದು. ಚಿಕ್ಕಮಗಳೂರಿನಲ್ಲಿ ಒಂದೊಳ್ಳೆ ಮೀನೂಟ ಸಿಗ್ತಿಲ್ಲ ಅನ್ನೋ ಚಿಂತೆ ಬಿಡಿ, ಹೋಟೆಲ್ ಮತ್ಸಾಗೆ ಒಮ್ಮೆ ಭೇಟಿ ಕೊಡಿ. ಇದಿರೋದು ವಸಂತ ವಿಹಾರ್ ಎದುರು ಆರ್ ಜಿ ರಸ್ತೆ, ಚಿಕ್ಕಮಗಳೂರು.